ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ತೆ ಸರ್.
ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ವಡ್ಡಿನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಇದ್ದೀವಿ, ನಮ್ಮ ವಿಜಯಣ್ಣವ್ರ ತೋಟದಾಗ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಎರಡು ಎಕರೆ ಮಾಡಿದ್ದೀವಿ ಸರ್.
ಎರಡು ಎಕರೆ. ಸರ್, ನಿಮ್ಮ ಹೆಸರು?
ಮಲ್ಲಂಗೌಡ.
ನಿಮ್ದು ಎಷ್ಟು ಎಕರೆ ಸರ್?
ಒಂದು ಮೂವತ್ತು ಎಕರೆ.
ಅಡಿಕೆ ತೋಟ ಸರ್. ಇಳುವರಿ ಹೆಂಗೆ ಬರ್ತಾಯಿದೆ ಸರ್?
ಪರವಾಗಿಲ್ಲ.
ಅಲ್ಲ, ಆವ್ರೇಜ್ ಇಳುವರಿ ಸರ್?
ಆವ್ರೇಜ್ ಇದೆ, ಒಂದು ಐವತ್ತು ಅರವತ್ತು ಕ್ವಿಂಟಲ್ ಬರುತ್ತೆ.
ಐವತ್ತರಿಂದ ಒಂದು ಎಕರೆಗೆ ಅಂದಾಜು ಖರ್ಚು ಸರ್?
ಅಂದಾಜು ಖರ್ಚು ಒಂದು ಮೂವತ್ತು ಸಾವಿರ ಮಾಡ್ತೀವಿ.
ಮೂವತ್ತು. ಹಾಂ ಹಾಂ. ರಸಗೊಬ್ಬರ ಚೆನ್ನಾಗಿ ಕೊಡ್ತೀರಾ? ಸಗಣಿ ಗೊಬ್ಬರ ಕೊಡ್ತೀರಾ?
ಇಲ್ಲ, ಸಗಣಿ ಗೊಬ್ಬರ ಕೊಟ್ಟಿಲ್ಲ.
ಹಾಂ. ಸರ್, ನಿಮ್ಮ ಹೆಸರು?
ದೀಕ್ಷಿತ್.
ನಿಮ್ದು ಎಷ್ಟು ಎಕರೆ ಐತಿ?
ಎರಡು ಎಕರೆ.
ಇಳುವರಿ?
ಏನೇ ಇಲ್ಲ ಸರ್, ಸಸಿಗಳು.
ನಿಮ್ಮ ಹೆಸರು?
ನಮ್ಮ ನಾಗರಾಜ್ ಅಂತ.
ನಿಮ್ದು ಎಷ್ಟು ಎಕರೆ ಸರ್?
ಒಂದೂವರೆ ಎಕರೆ ಐತೆ ಸರ್.
ಒಂದೂವರೆ ಎಕರೆ. ಇಳುವರಿ ಪ ಚೆನ್ನಾಗಿ ಬರ್ತೈತಾ?
ಚೆನ್ನಾಗಿ
ಎಷ್ಟು ಬರ್ತೈತೆ ಸರ್?
ನಿಮ್ಮ ಈಗ ವರ್ಷ ಈ ವರ್ಷ ಬಂದೈತೆ.
ಇವಾಗ ಸ್ಟಾರ್ಟ್. ಸರ್ ಪ್ರವೀಣ್ ಅವ್ರೆ, ನಾವು ಇಲ್ಲಿ ತನಕ ಚರ್ಚೆ ಮಾಡಿದ್ದು ಕಾಯಿ ಶೈನಿಂಗ್ ಇಲ್ಲ, ಇಳುವರಿ ಡೌನ್ ಐತಿ, ಜೊತೆಗೆ ಫಿಟ್ ಬನಿ ಇಲ್ಲ, ಖರ್ಚಂತೂ ಮ್ಯಾಕ್ಸಿಮಮ್ ಮಾಡ್ತಾ ಇದ್ದೀರಿ.
ಹಾಂ ಸರ್. ಹೌದು ಸರ್. ಡೌನ ಇಲ್ಲ ಸರ್. ಏ ಖರ್ಚಂತೂ ಮಾಡೇ ಮಾಡ್ತೀವಿ ಸರ್.
ಅಣ್ಣ, ನಿಮ್ಮ ಹೆಸರು?
ಅವಿ ಸರ್.
ಸರ್?
ಅವಿ.
ನಿಮ್ದು ಎಷ್ಟು ಎಕರೆ ಐತಿ?
ಎರಡು ಎಕ್ರೆ ಸರ್.
ಇಳುವರಿ?
ಇನ್ನು ಮೂರು ವರ್ಷ ಸರ್.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಅಣ್ಣೇಶ್.
ಅಣ್ಣೇಶ್. ಎಷ್ಟು ಎಕರೆ ಐತಿ ಸರ್ ನಿಮ್ದು?
ನಮ್ಮದು ಒಂದೂವರೆ.
ಎಷ್ಟು ಸರ್?
ಒಂದೂವರೆ ಎಕ್ರೆ.
ಇಳುವರಿ ಹೆಂಗೆ ಬರ್ತೈತೆ ಸರ್?
ಬರುತ್ತೆ ಸರ್, ಒಂದು ಎಕ್ರೆಗೆ ಅರವತ್ತು, ಒಂದೂವರೆ ಎಕ್ರೆದು ಒಂದು ನೂರು ಕ್ವಿಂಟಲ್ ಆಗುತ್ತೆ.
ಖರ್ಚು?
ಖರ್ಚು ನಾವೇನು ಒಂದು ಸಗಣಿ ಗೊಬ್ಬರ ಒಂದು ಮೂರು ವರ್ಷಕ್ಕೊಮ್ಮೆ ಹಾಕ್ಸ್ತೇವೆ.
ಹ್ಞೂ
ಒಂದು ವರ್ಷ ಅನ್ನತಿ ಒಂದು ಎಕ್ರೆಗೆ ಒಂದು ಮೂವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರುತ್ತೆ. ಒಂದು ಐವತ್ತು ಸಾವಿರ ಅಂತ ಮಾಡ್ತೇವೆ.
ಒಂದು ಐವತ್ತು ಸಾವಿರ.
ಹ್ಞೂ.
ಹ್ಞೂ. ನೀರಾವರಿ ಪ್ರದೇಶದ ಜನ. ಅಣ್ಣ ವಿಜಯಣ್ಣವ್ರೆ, ನಿಮ್ಮ ಸಮಾಧಾನಕ್ಕಂತೂ ಯಾವುದು ಇಳುವರಿ ಅಂತೂ ಬರ್ತೈತಿಲ್ಲವ ಸರ್?
ಹೌದು, ಬರ್ತಾಯಿತ್ತು ಸರ್.
ಸಾಹೇಬ್ರೆ. ಸರ್, ಇಟ ತನಕ ನಾವು ಚರ್ಚೆ ಮಾಡಿದ್ವಲ್ಲ ಸರ್, ಕಾಯಿ ಶೈನಿಂಗ್ ಇಲ್ಲ, ಹೌದಲ್ಲ ಸರ್?
ಹೌದು ಸರ್.
ಕಾಯಿ ಶೈನಿಂಗ್ ಇದ್ರೆ ತೂಕ ಚೆನ್ನಾಗಿ ಬರ್ತೈತಿ, ಮತ್ತು ಈ ಸಿಪ್ಪೆ ತೆಳ್ಳ ಇರ್ತೈತಿ, ಪಪ್ಪು ದಪ್ಪ ಇರ್ತೈತಿ ಅಂತ, ಹೌದಲ್ಲ ಸರ್?
ವೆಯ್ಟ್ ಬರುತ್ತೆ.
ಹೌದು ಸರ್.
ಸರ್, ಅತಿಯಾದ ರಸಗೊಬ್ಬರ ಕೊಟ್ಟರೆ ಆ ಥರ ಯಾವುದು ಕ್ವಾಲಿಟಿ ಕಾಯಿ ಬರ್ತತ ಸರ್? ಬರ್ತತ ಸರ್? ನೈಸರ್ಗಿಕವಾಗಿ ಫುಡ್ ಒದಗ್ಬೇಕಲ್ಲ ಸರ್ ವಿಜಯಣ್ಣವ್ರು, ನೈಸರ್ಗಿಕವಾಗಿ ಫುಡ್ ಒದಗ್ಬೇಕು ಅಂದರೆ ನಾವೇನು ಮಾಡ್ಬೇಕು ಕೆಲಸನ ಸರ್?
ಹೌದು ಸರ್.
ನಾವು ನಾವು ಮಾಡೋ ಕೆಲಸ ಏನಾಗ್ಬೇಕು ಸರ್ ಅಂದೆ?
ಏನೋ ಕೆಮಿಕಲ್ಸು.
ಅತಿಯಾಗಿ ಕೆಮಿಕಲ್ ಬಳಸಂಗಿಲ್ಲ ಅಂತ ಹೇಳಿದ್ವಿ ಸಾಹೇಬ್ರೆ.
ಹಸಿರೆಲೆ ಗೊಬ್ಬರ ಮಾಡ್ಬೇಕು.
ಹಸಿರಲೆ ಗೊಬ್ಬರ ಮಾಡೋದು ಒಂದು ಕಡೆಗೆ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಜೈವಿಕ ಗೊಬ್ಬರಗಳಿಗೆ ಮೊರೆ ಹೋಗ್ಬೇಕು.
ಸಾವಯವ ಗೊಬ್ಬರ.
ಭೂಮಿ ಫಲವತ್ತತೆಯನ್ನು ಅಭಿವೃದ್ಧಿ ಪಡಿಸ್ಬೇಕು.
ಮಣ್ಣಿನ ಫಲವತ್ತತೆಯನ್ನು ಸರ್, ಮಣ್ಣಿನ ಫಲವತ್ತತೆ ಫಲವತ್ತತೆ ಮಣ್ಣಿನ ಲಕ್ಷಣ ಹೆಂಗಿರ್ತದೆ ಸರ್?
ಫಲವತ್ತತೆ ಮಣ್ಣಿನ ಲಕ್ಷಣ ಹೆಂಗ ಸರ್? ಫಲವತ್ತತೆ ಮಣ್ಣಲ್ಲಿರ್ತಕ್ಕಂಥ ಗಿಡದ ಲಕ್ಷಣ ಹೆಂಗಿರ್ತದೆ ಸರ್?
ಎಲ್ಲ ಮಿದುವಾಗಿರ್ತವೆ, ಎಲ್ಲ ಆಗಿರ್ತವೆ.
ನೆ- ನೆಲ ಮಿದುವಾಗಿರ್ತತಿ, ಬೇರುಗಳ ಸಮೂಹ ಚೆನ್ನಾಗಿರುತ್ತಲ್ಲ ಸರ್?
ಚೆನ್ನಾಗಿರ್ತದೆ. ಎಲ್ಲ ಮಿದುವಾಗಿರುತ್ತೆ ಸರ್.
ಬೇರುಗಳ ಸಮೂಹ, ಆ?
ಬೇರುಗಳ ಅಭಿವೃದ್ಧಿ ಆಗಿರುತ್ತೆ.
ಬೇರುಗಳ ಅಭಿವೃದ್ಧಿ ಚೆನ್ನಾಗಿರ್ಬೇಕು. ಫಲವತ್ತತೆ ಮಣ್ಣಿನ ಲಕ್ಷಣ ಬೇರುಗಳ ಸಮೂಹ ಮತ್ತು ಬೇರುಗಳ ಭದ್ರತೆ ಚೆನ್ನಾಗಿರ್ಬೇಕಲ್ಲ ಸರ್. ಜೊತೆಗೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಚಟುವಟಿಕೆ ಚೆನ್ನಾಗಿರ್ಬೇಕಲ್ಲ ಸರ್. ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಅತಿಯಾಗಿ ನೀರು ಬಿಟ್ರೆ, ಅತಿಯಾಗಿ ಕಳ್ನಾಶಕ ಹೊಡೆದ್ರೆ ಆಗುತ್ತಾ?
ಆಗಲ್ಲ.
ಆಗಲ್ಲ ಸರ್. ಸರ್, ಕ್ವಾಲಿಟಿ ಕಾಯಿ ಬರ್ಬೇಕು ಅಂದ್ರೆ
ಹ್ಞೂ
ಗಿಡ ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕಲ್ಲ ಸರ್.
ಚೆನ್ನಾಗಿರ್ಬೇಕು ಸರ್.
ಸರ್, ಈ ತೋಟದಲ್ಲಿ, ನಿಮ್ಮ ತೋಟದಲ್ಲಿ ಪ್ರವೀಣರೇ ಸರ್, ಏನೇನು ರೋಗ ಐತಿ ಅಂತ ಸ್ವಲ್ಪ ನಾವು ಹೇಳಿದ್ಬೇಡಿ ಸರ್ ನಿಮಗೆ.
ಹಾಂ ಸರ್. ಹೇಳಿದ್ರಿ ಸರ್ ನೀವು ಸ್ವಲ್ಪ ಸುಳಿ ರೋಗ ಭಾಳ ಇದೆ ಸರ್.
ಅಲ್ಲ, ಸುಳಿ ಐತಿ, ಒಂದಿಷ್ಟು ಮಿಲಿಬಗ್ಗು ಮಿಲಿಬಗ್ಗು ಮೈಟ್ಸ್ ಐತಿ, ಇಡಮುಂಡಿಗೆ ಐತಿ
ಸುಳಿ ಹೌದು. ಇಡು ಮಿಲಿ ಬಗ್ಗೆ ಇಡುಮಂಡಿ ರೋಗ ಮಾಡಿಸಿ. ಹಾಂ, ಅದೇ ಸರ್ ಭಾಳ ಇರೋದು, ಇದೇ ಭಾಳ ಇರೋದು.
ಸರ್. ವಿಜಯಣ್ಣರೇ, ಈ ಕಡೆ ಆ ಕಡೆ ನೋಡಿ. ಗರಿ ಚೆನ್ನಾಗಿದ್ರು ಮಾತ್ರ ಗಿಡ ಚೆನ್ನಾಗಿ ಕಾಣುತ್ತಲ್ಲ ಸರ್.
ಹೌದು ಸರ್.
ಹೌದು
ಗರಿ ಉದ್ದ ಚೆನ್ನಾಗಿತ್ತು ಅಂದ್ರೆ ಗರ್ಭ ಚೆನ್ನಾಗಿ ಕಟ್ಟುತ್ತಲ್ಲ ಸರ್.
ಹೌದು ಸರ್.
ಗರ್ಭ ಚೆನ್ನಾಗಿ ಕಟ್ಟಿದ್ರೆ ನೀಟಾಗಿ ಓಪನ್ ಆಗುತ್ತಲ್ಲ ಸರ್.
ಕಾಯಿ ಹೌದು.
ಗರ್ಭ ರೀ ನೀಟಾಗಿ ಓಪನ್ ಆಗ್ತೈತಿ ಅಂದ್ರೆ ಸಮಗ್ರ ಪೋಷಕಾಂಶಗಳು ನೈಸರ್ಗಿಕವಾಗಿ ಮಣ್ಣಿಂದ ಮತ್ತು ಬೇರುಗಳಿಂದ, ಬೇರುಗಳ ಆರೋಗ್ಯ ಚೆನ್ನಾಗಿದ್ರೆ ಆಗುತ್ತಲ್ಲ ಸರ್.
ಫಸಲು ಚೆನ್ನಾಗಿ ಬರುತ್ತೆ, ಫಸಲು ಚೆನ್ನಾಗಿ ಬರುತ್ತೆ.
ಅತಿಯಾಗಿ ಕೆಮಿಕಲ್ ಬಳಸೋದಕ್ಕೇನು ಒಂದಿಷ್ಟು ಮಣ್ಣನ್ನು ಸುಸ್ಥಿರಗೊಳಿಸಿ ತೋಟಗಾರಿಕೆ ಮಾಡೋದು ಉತ್ತಮ ಅಲ್ಲ ಸರ್.
ಹೌದು ಸರ್.
ಪಕ್ಕ ಸರ್.
ಸಾಹೇಬ್ರೆ,
ಹೌದು ಸರ್.
ಮಲ್ಲಂಗೌಡ್ರೆ.
ಗೌಡ್ರು, ಯಾಕಂದ್ರೆ ದೊಡ್ಡ ಜಮೀನ್ದಾರರು ಸರ್.
ಹ್ಞೂ ದೊಡ್ಡ ಜಮೀನ್ದಾರು.
ಹೆಂಗಕತಿ ಅಂದ್ರೆ ಗೌಡ್ರೆ, ಇಲ್ಲೇನಕತಿ ಅಂದ್ರೆ ಒಟ್ಟಾರೆ ದೊಡ್ಡ ಜಮೀನ್ದಾರರು ಕಂಟಿನ್ಯೂಸ್ ಆಗಿ ಇಳುವರಿ ಇಷ್ಟೇ ಬರಪ್ಪ ಅಂತ ನಮ್ಮ ಮೈಂಡ್ ಸೆಟ್ ಆಗಿಬಿಟ್ಟಿರ್ತಾರೆ ಗೌಡ್ರೆ. ಏನಂತೀರಿ? ಅಲ್ಲಿಂದ ಹೊರ ಬರ್ಬೇಕು ಅನ್ನೋದಾರು ಒಂದಿಷ್ಟು ಸರ್, ನಮಗೂ ಏಜ್ ಆಗ್ತಾ ಹೋಕತಿ, ಗಿಡಕ್ಕೂ ಏಜ್ ಆಗ್ತಾ ಹೋಕತಿ, ಫಸಲು ಮಾತ್ರ ಮಿನಿಮಮ್ಮು, ನಮ್ಮ ಖರ್ಚುಗಳು ಕೂಡ ಜಾಸ್ತಿ ಆಗ್ತಾ ಹೋಗ್ತವೆ.
ಕೇಜ್ ಆಗ್ತಾ ಇರ್ತೈತಿ.
ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗತ್ತಲ್ಲ ಸರ್.
ಹೌದು.
ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗುತ್ತಲ್ಲ ಸರ್. ನಾವು ಯಾವುದು ಭತ್ತ ಬೆಳೀತಕ್ಕಂಥ ರೈತರ ಜೊತೆಗೆ ಹೋಲಿಕೆ ಮಾಡೋದಕ್ಕೆ ಮಾಡ್ಕೊಳೋದಕ್ಕೇನು ಒಂದಿಷ್ಟು ಸಮಗ್ರ ಬೆಳೆಗೆ ಹೋಗೋದು ಪಾಡಲ್ಲ ಸರ್. ಕಡೆ ಮಿನಿಮಮ್ ಜಸ್ಟ್ ಆ ಗಿಡ ತಂದು, ಯಾವುದು ಕಾಫಿ ಗಿಡ ತಂದು ನೆಟ್ರೆ ಕಾಫಿ ಬಂದೇ ಬರ್ತದೆ ಸರ್. ಸಾಲ ಆದಂಗೆ ಹುಲ್ಲು ಬೆಳೆಯಲ್ಲ, ಮಿನಿಮಮ್ ಮೇಂಟೆನೆನ್ಸ್ ಇರುತ್ತಲ್ಲಿ. ಎಲ್ಲೆಲ್ಲಿ ನಿಮ್ಮದು ಯಾವುದು ನಿಮ್ಮೆಲ್ಲ ಹೆಚ್ಚು ಕಮ್ಮಿ ಡ್ರೈ ಲ್ಯಾಂಡ್ ಲೆಕ್ಕಕ್ಕೆ ಅದಾವಲ್ಲ ಸರ್ ಒಂದಿಷ್ಟು.
ಹಾಂ, ಹೌದು ಸರ್.
ಗುಂಪು ಬಾಳೆ ಮಾಡೋದು ಉತ್ತಮ. ಗುಂಪು ನಾಲ್ಕು ಗಿಡದ ಮಧ್ಯೆ ಇಲ್ಲಿ ಮಾಡಿದರೆ ಅಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡೋಕ್ಕೂ, ಇಲ್ಲಿ ಮಾಡಿದ್ರೆ ಅಲ್ಲಿ ಮಾಡಂಗಿಲ್ಲ, ಇಲ್ಲಿ ಮ- ಇಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡಬೇಕು.
ಅಲ್ಲಿ ಮಾಡಿ
ಇಲ್ಲಿ ನಾಲ್ಕು ಗಿಡದ ಮಧ್ಯೆ ಮಾಡೋದ್ರಿಂದ ಈ ನಾಲ್ಕು ಗಿಡಕ್ಕೂ ಈಗ ಇಪ್ಪತ್ತು ಮೂವತ್ತು ಎಕರೆ ಅಡಿಕೆ ತೋಟ ಐತಿ ಅಂತಂದ್ರೆ ಅಷ್ಟಕ್ಕಂದು ಸಗಣಿ ಗೊಬ್ಬರ ತರಕ್ಕೆ ನಾವು ಖರ್ಚು ಮಾಡೋಕ್ಕೂ ಯೋಚನೆ ಮಾಡ್ತೀವಲ್ಲ ಸರ್ ಇವತ್ತು.
ಒಂದಿಷ್ಟು ರಿಚ್ ಪೊಟ್ಯಾಷಿಯಮ್ ಬಾಳೆಯಿಂದ ಸಿಗುತ್ತಲ್ವ, ಸುಮ್ಮನೆ ಹಾಕಕ್ಕನ್ನಷ್ಟೇ. ಈ ಜಾಗದಾಗ ಉಳುಮೆ ಕಂಟ್ರೋಲ್ ಆಕತ್ತಲ್ಲ ಸರ್ ಇದು. ಅಲ್ಲಿ ಆ ಕಡೆ ಬೇಕಾದ್ರೆ ತೆಳ್ಳು ಹೊಡ್ಕೋಬೋದು, ಅಲ್ಲಿ ಓಡಾಡ್ಬೋದಲ್ಲ ಸರ್, ಇಲ್ಲಿ ಓಡಾಡ್ಬೋದಲ್ಲ ಸರ್, ಓಡಾಡ್ಬೋದಲ್ಲ ಸರ್, ಅವಕಾಶ ಐತಲ್ಲ ಸರ್.
ಓಡಾಡ್ಬೋದು. ಓಡಾಡ್ಬೋದು ಸರ್. ಓಡಾಡ್ಬೋದು ಓಡಾಡ್ಬೋದು. ಆಯ್ತು, ಅವಕಾಶ ಇದೆ.
ಈಗ ಈ ಸಣ್ಣ ಅಡಿಕೆ ಅದು ಒಂದು ಎರಡು ಎಕರೆ ಇರೋರು ಅವರೆಲ್ಲ ಮೇಂಟೈನ್ ಮಾಡ್ಕೊಂತಾರೆ.
ಮಾಡ್ಕೊಂಬೋದು ಸರ್.
ಒಂದಿಷ್ಟು ಸ್ಲರಿ ಕೊಟ್ಕೊಂಡು ಏನೋ ಇಳುವರಿ ಹೆಚ್ಚಿಸ್ಕೋಬೋದು. ಬಟ್ ಇಳುವರಿ ಹೆಚ್ಚಿಗೆನಕ್ಕೆ ಬೇಕಾಗಿರ್ತಕ್ಕಂಥದ್ದು ಮಣ್ಣಿನ ಸುಸ್ಥಿರತೆ. ಎರೆಹುಳ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಆಗ್ಬೇಕಲ್ಲ ಸರ್. ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಆದರೆ ಏರ್ ಪರ್ಕ್ಯುಲೇಟ್ ಚೆನ್ನಾಗತ್ತಲ್ಲ ಸರ್.
ಹ್ಞೂ.
ಇಲ್ಲಿ ಹಸಿ ಇದ್ದಂಗೆ ಜಿಬ್ಳಿಸ್ಬಿಡತ್ತಲ್ಲ ಹೌದಾ? ಹಿಂಗಾಗಂಗಿಲ್ಲ. ಹಿಂಗಾದ್ರೆ ಏನಾಕತಿ ಅಂತಾರೆ ಮತ್ತು ಎಪ್ಪಕ್ಕೆ ಸರ್, ಏರ್ ಪರ್ಕ್ಯುಲೇಟ್ ಆಗಲ್ಲ.
ಏರ್ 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 ಔಟ್ ಆಗಲ್ಲ.
ಏರ್ ಪರ್ಕ್ಯುಲೇಟ್ ಆಗಲ್ಲ ಅಂತಂದ್ರೆ ಬಯಾಲಜಿಕಲ್ ಆಕ್ಟಿವಿಟೀಸ್ ಮಣ್ಣಲ್ಲಾಗಲ್ಲ. ಬಯಾಲಜಿಕಲ್ ಆಕ್ಟಿವಿಟೀಸ್ ಮಣ್ಣಲ್ಲಾಗಲ್ಲ ಅಂದರೆ ಈ ಫಿಸಿಕಲ್ ಪ್ರಾಪರ್ಟೀಸ್ ಅಭಿವೃದ್ಧಿ ಆಗಲ್ಲ, ಕೆಮಿಕಲ್ ಪ್ರಾಪರ್ಟೀಸ್ ಮಣ್ಣಲ್ಲಿ ಅಭಿವೃದ್ಧಿ ಆಗಲ್ಲ. ಕೊನೆಗೆ ಇದು ಯಾವುದು ಬರಲ್ಲ ಅಂತ ಕೊನೆಗೆ ಒಂದಿಷ್ಟು ರಸಗೊಬ್ಬರ ಒಯ್ಯೋದು, ಜಿಪ್ಸಮ್ ಮನೆ ಗಟ್ಟಿ ಐತಿ ಅಂತ ಜಿಪ್ಸಮ್ ತಂದು ಒಯ್ಯೋದು. ಈ ಅತಿಯಾದ ಅವೈಜ್ಞಾನಿಕ ಪ್ರಯೋಗಗಳನ್ನ ಮಾಡೋದಕ್ಕೇನು ಒಂದಿಷ್ಟು ತಿಳ್ಕೊಂಡು ಮಾಡೋದು ಗೌಡ್ರೆ ಒಳ್ಳೇದಲ್ಲ, ಏನಂತೀರಿ ಸರ್?
ಕರೆಕ್ಟ್.
ಸರ್ ಏಜ್ ಆಗೋದಕ್ಕಿಂತ ಮುಖ್ಯವಾಗಿ ನಮಗೆ ಏಜ್ ಆಗೋದಕ್ಕಿಂತ ಮತ್ತು ಮುಖ್ಯವಾಗಿ ಮೊದಲು ನಮ್ಮ ತೋಟದಿಂದ ಕಡಿಮೆ ಅಂದ್ರೆ ನಿಮ್ಮ ಭಾಗದಾಗ ಒಂದು ಹನ್ನೆರಡರಿಂದ ಹದಿನೈದು ಕೆ ಜಿ ಆವರೇಜ್ ಅಂತೂ ತೆಗಿಲೇ ತೆಗಿಬೋದು ಅವಕಾಶ. ಮಿನಿಮಮ್ ನಾಳೆ ತಿಳ್ಕೊಂಡು ಮಾಡ್ಬೇಕಷ್ಟೆ. ನೂರು ರೂಪಾಯಿಗೆ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಬಂದೇ ಬರ್ತದೆ ಸರ್, ಮಾಡಿದರೆ.
ಬರ್ತದೆ ಸರ್.
ಸರಿನಾ Praveen?
ಅವು.
ಬರುತ್ತೆ ಸರ್, ಬರುತ್ತೆ sir.
Thank you sir, thank you sir.
Thank you. ನಮಸ್ತೆ ನಮಸ್ತೆ.
ಇಷ್ಟ ತನಕ ಹೇಳಿದ್ದು ತಮಗೆ ಅರ್ಥ ಆಗೈತಿ ಅಂದ್ಕಂತೀವಿ
ಏ ಇಲ್ಲ.
ಓಕೆ ಸರ್,
ಹ್ಞೂ ಸರ್.
ಗೌಡ್ರೆ, ಸರಿಯಾ ಸರ್?
ಓಕೆ ಸರ್, ಸರಿ ಸರ್.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ತಾಲೂಕು ಹಾಗೂ ಜಿಲ್ಲೆಯಿಂದ double nine seven two six double nine eight one three, double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಇಲ್ಲಿ ಸಂಪರ್ಕಿಸಿ. ಮಣ್ಣು ಪುನರುಜ್ಜೀವನ ಕೇಂದ್ರ ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಇಲ್ಲಿ. ರೈತ ಬಾಂಧವರೇ, ನಮಗೆ ವಯಸ್ಸಾಗೋದಕ್ಕೂ ಮೊದಲು ನಮ್ಮ ಸ್ವಾಧ್ಯಾಯನ ಅಂತಕ್ಕಂಥದ್ದು, ನಮ್ಮ ಸ್ವ ಸ್ವಾಧ್ಯಾಯ ಅಂತಕ್ಕಂಥದ್ದು, ಮಣ್ಣಿನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು, ಮಣ್ಣಿನ ಫಲವತ್ತತೆ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು, ಇಳುವರಿ ಕಾ ಕಡೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಅಂತಕ್ಕಂಥದ್ದು ತಿಳಿಸ್ತಾ, ನೀರಿನ ನಿರ್ವಹಣೆಯಿಂದ ಹಿಡಿದು ತೋಟದ ನಿರ್ವಹಣೆ ಮತ್ತು ನಮ್ಮ ಮನಸ್ಸಿನ ಬದಲಾವಣೆ ಆದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರಗಳು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ವಿಜಯಣ್ಣ ಅವ್ರ ಸಂಬಂಧಿಕರಿಗೂ ಗೌಡರಿಗೂ ಧನ್ಯವಾದಗಳು. Thank you sir, thank you sir, thank you.
ಎಲ್ಲರಿಗೂ ನಮಸ್ತೆ sir. ನಮ್ಮ.
ಇನ್ನೊಂದು ನಂಬರ್ ಹೇಳಿ sir
Double nine four five double seven four three four six.
ಸ್ವಲ್ಪ ನೋಡಿ.
ಕೆಮಿಕಲ್ಸ್ ನೀರಿನಾಗೆ ಮಿಕ್ಸ್ ಮಾಡಿ ಹಾಕ್ಬೇಕು.
ಕೆಮಿಕಲ್ ಅಲ್ಲ.